ಉತ್ತರ ಕೊಡಕ್ಕೆ ಬಿಡ್ತಾ ಇಲ್ಲ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಗಿದೆ ಆಗಿದೆ ಆಗಿದೆ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ, ಮುಖ್ಯಮಂತ್ರಿ ಮಾತಾಡಕ್ ಬಿಡಿ.
ಡೆತ್ ನೋಟ್ ಅನ್ನ ಓದೋದಕ್ಕೆ ಅವಕಾಶ ಮಾಡಿದ್ದಾರೆ. ಎಫ್ I R ಓದಿದ್ರು, ಎಫ್ I R ನಲ್ಲಿ ಅವ್ರು ತಪ್ಪು ತಿಳ್ಕೊಂಡಿದ್ದಾರೆ.
ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷ
ಅಲ್ಲಿ ಯಾರು
ಆ
ಅಧ್ಯಕ್ಷ
ಮಾಡಿದ್ದಾರೆ?
ತಪ್ಪನ್ನ ಸರಿಪಡಿಸಿಕೊಳ್ಳೋದ್ರ ಬದಲಾಗಿ ತಾವು ಈ ಗಲಾಟೆ ಮಾಡೋ ದಾರಿ ಹುಡುಕ್ತಾ ಇದ್ದಾರೆ ಮಾತ್ರ.
ಅಧ್ಯಕ್ಷರೇ ಅಧ್ಯಕ್ಷರೇ, ಇಲ್ಲಿ ಡೆತ್ ನೋಟಿನಲ್ಲಿ ಸಚಿವರು ಅಂತ ಬರೆದ ನಂತರ ಸಚಿವರ ಮೇಲೆ ಎಫ್ I R ಹಾಕೋದಿಲ್ಲ.
ಇನ್ನೂರ ಇಪ್ಪತ್ತು ಕೋಟಿ ಐತೆ ಇವ್ರ ಕಾಲದಲ್ಲಿ.
ಮುಖ್ಯಮಂತ್ರಿಗಳು ಹೇಳ್ತಾರೆ, ನಾನು ಪ್ರಕರಣವನ್ನ
ಇವರು ಇವ್ರ
ಅದು ನೀವು ಮತ್ತೆ
ಯಾರಿಗೂ
ಸರ್ಕಾರದಲ್ಲಿ ಇನ್ನೂರ ಇಪ್ಪತ್ತು
ಮಾತಾಡೋಕೆ ಹೇಳಿ,
ಬಿಡಲ್ಲ ಅಂತ ಹೇಳ್ತಾರೆ.
ಕೋಟಿ ಅನ್ಯಾಯ ಐತೆ, ದುಡ್ಡು
ಉತ್ತರ ಬೇಡ. ಮತ್ತೆ
ಸಚಿವ ಎರಡು
ಹೊಡೆದಾರೆ.
ಮಾತಾಡಕ್ಕೆ ಹೇಳಿ,
ಅಂತ ಡೆತ್ ನೋಟ್ ಅಲ್ಲಿ ಇದೆ.
ಅದನ್ನ ನೀವು ಮತ್ತೆ ಮಾತ್ ಮಾತ್ ಮತ್ತೆ ಮಾತಾಡೋಕೆ ಹೇಳಿ ಅದನ್ನು.
ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ಸರ್ಕಾರ ಈ ಪ್ರಕರಣನ ಮುಚ್ಚಾಕ್ತಾ ಇದೆ ಅಂತ ಅರ್ಥ.
ಏ, ನಾವ್ ಯಾಕೆ ಮುಚ್ಚಾಕ್ಲ?
ಮತ್ತೆ ಯಾಕೆ ಎಫ್ I R ಹಾಕ್ಲಿಲ್ಲ ನೀವು?
ಈ ಕಂಪ್ಲೇಂಟ್ ಎಫ್ I R ಮಾಡಿ
ಡೆತ್ ನೋಟ್ ಅಲ್ಲಿ ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ದೀರಿ, ನಿಮ್ಮ ನೇತೃತ್ವದಲ್ಲೇ ಮುಚ್ಚಾಕ್ತಾ ಇದ್ದೀರಿ
You are not going to suppress fact. ಅವ್ರು ಹೇಳಿದ್ದಾರೆ,
ಹೋಗ್ಲಿಲ್ಲ.
ಪ್ರಕರಣನ.
ನಿಮ್ಮ ಅಶೋಕ ಎಲ್ಲ ಓದಿದ್ದಾರೆ, ನಾನು ಓದ್ತಾ ಇದ್ದೀನಿ, ನಾನು ಓದ್ತಾ ಇದ್ದೀನಿ,
ಎಫ್ I R ಇದೆಯಲ್ಲ, ಹೆಸರಿದೆಯಲ್ಲ ಅದರಲ್ಲಿ, ಮತ್ತೆ ಹಾಕಿದೆ ಯಾಕೆ ಎಫ್ I R?
ಮತ್ತೇನಾಗಿದೆ? ಮೈಕ್ ಏನಾಗಿದೆ ಅಲ್ಲಿ?
F I R
ಏನಾಗಿದೆ ಅವರಿಗೆಲ್ಲ
ಮಾನ್ಯ ಅಧ್ಯಕ್ಷರೇ,
ಅಲ್ಲ ಸರ್, ಡೆತ್ ನೋಟ್ ಅಲ್ಲಿ
ಈಗ?
ನಾನು ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಇರೋದನ್ನ ಬಿಡಲ್ಲ ಅಂದ್ರೆ ಏನರ್ಥ?
ಇಲ್ಲ
ನಾನು ಈಗ ಈ ತರ ಎದ್ದಿದ್ಕಂದ್ರೆ ಹೆಂಗೆ?
ಅಧ್ಯಕ್ಷ, ಡೆತ್ ನೋಟ್ ಅಲ್ಲಿ
ಅಲ್ಲ, ಈ ತರ ನೀವು ಎದ್ದು ನಿಂತ್ರೆ ಆಗುದಿಲ್ಲ.
ಡೆತ್ ನೋಟಿನಲ್ಲಿ ಹೆಸರು ಬರ್ದಿದ್ದಾರೆ
ಈಗ ಡೆತ್ ಅದು ಓದ್ತಾ ಇದ್ದಾರಲ್ಲ, ಮತ್ತೆ ನಿಮ್ಗೆ ಬೇಕಾದ ಉತ್ತರ ಕೊಡ್ಲಿಕ್ಕೆ ಆಗ್ತದ?
ಅಧ್ಯಕ್ಷರನ್ನ ನೀವು ರಕ್ಷಣೆ ಮಾಡ್ತಾ ಇದ್ದೀರಿ.
ಸರ್. ಅಧ್ಯಕ್ಷ, ಡೆತ್ ನೋಟ್ ಅಲ್ಲಿ ಸಚಿವರು ಅಂತ ಇದೆ.
ಈಗ ಓದ್ಲಿಕ್ಕೆ ತಾವು ಅವಕಾಶ ಮಾಡಿಕೊಡಿ. ಈಗ ಈಗ ಅದು ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ. ಯಾಕೆ ನೀವು ಬೊಬ್ಬೆ ಆಗ್ತೀರಿ? ಏನಾಗಿದೆ ನಿಮ್ಗೆಲ್ಲ?
ಓದಿದ್ರೆ ಅವ್ರ ಉತ್ತರನ ಸರ್?
ಅಲ್ಲಿ ಕೂತ್ಕೊಳ್ಳಿ, ನೀವು ಅಲ್ಲಿ ಕೊಡಿ, ಅಲ್ಲಿ ಕೊಡಿ.
ಸಿಸಿ ಈಗ ರೈಟ್ ಟೈಮ್ ಇದೆ.
ಉತ್ತರ ಬೇಕಾಗಿಲ್ಲ,
ಹೋಗೋಣ ಹೋಗೋಣ ಸುರೇಶ್ ಕುಮಾರ್, ಹೋಗೋಣ ಹೋಗೋಣ ಹೋಗೋಣ, ಸುಳ್ಳು ಹೇಳ್ತೀರಂತ ಹೋಗೋಣ.
ಉತ್ತರಕ್ಕೆ ಅಂಜಿದ್ದಾರೆ,
ಇಡೀ ಪ್ರಕರಣ ಬೈಕಡಲ್ಲ. ಧರಣಿ ಧರಣಿ, ಒಳಗೆ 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 ನಡಿಯಪ್ಪ, ಕೂಡ್ರಪ್ಪ, ನೀನು ಜೋರಾಗಿ ಕೂದಿಲ್ಲ ಅಲ್ಲಿ ಅಲ್ಲಿ ಬಾಟ ತೆಗಿಬೇಕಲ್ಲ ಸರ್.
ಉತ್ತರಕ್ಕೆ ಅಂಜಿದ್ದಾರೆ.
ಅಧ್ಯಕ್ಷರೇ, ಇಡೀ ಪ್ರಕರಣನ
ಈಗ ಅಲ್ಲ, ಯಾರ ತನಿಖೆ ಸಂಬಂಧಪಟ್ಟಾಗೆ
ಇದಲ್ರಿ,
ನೋಡಿ ಈಗ
ಕರೆಕ್ಟ್ ಆಗಿ ಓದಿಲ್ಲ ಇವರು.
ಅವನ್ ಬರ್ದಿರೋದು ಹ್ಯಾಂಡ್ ರೈಟಿಂಗ್ ನಲ್ಲಿ ಇರೋದು
ಅದ ಫುಲ್ ಅಲ್ಲ, ಡೆತ್ ನೋಟ್ ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗ್ತದ?
ಸುಳ್ಳು ಸುಳ್ಳು
ಯಾರಿಗೂ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಬರೀ ಸುಳ್ಳು ಸುಳ್ಳು ಓದ್ಕೊಂಡು
ಅಲ್ಲ, ಡೆತ್ ನೋಟ್ ಅನ್ನು ಯಾರಿಗೂ ಕೂಡ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಸರ್ ಅಧ್ಯಕ್ಷರೇ, ಡೆತ್ ನೋಟ್ ನಲ್ಲಿ ಹೆಸರು ಬರ್ದಿದ್ದಾರೆ, ಇವ್ರು ಎಫ್ I R ಹಾಕ್ಲಿಕ್ಕೆ ತಯಾರಿಲ್ಲ ಅಂದ್ರೆ ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ ನಿಮಗೆ?
ಈಗ ನೋಡಿ,
ತನಿಖೆ ಹೆಂಗಾಗ್ತಾ ಇದೆ ಅಂತ ಗೊತ್ತಾಯ್ತಲ್ಲ?
ಎಫ್ I R ಅಲ್ಲಿ ಬರೆಯೋದೇ ಇಲ್ಲ ಮಂತ್ರಿ ಹೆಸರು.
ಈಗ ಡೆತ್ ನೋಟ್
ಮಂತ್ರಿ ಅಂತ ಇದ್ದಾರೆ, ಮೂವತ್ನಾಲ್ಕು ಜನ ಇದ್ದಾರೆ.
ನೋಡಿ, ಅದನ್ನು ಯಾರಿಗೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ.
ಯಾರನ್ನ ಒಬ್ಬರ ಹೆಸರು ಬರೀರಿ, ಯಾರ್ದನ ಬರೀರಿ ಮಂತ್ರಿ ಹೆಸರು. ಆ ಮೂವತ್ನಾಲ್ಕು ಜನ ಇದ್ದಾರೆ ಮಂತ್ರಿ, ಮುಖ್ಯಮಂತ್ರಿ ಬಿಟ್ಬಿಟ್ಟು.
ಈಗ ಏ ಏ ಹರೀಶ್ ಪೂಂಜಾ ಅವರೇ, ಆ ಪ್ಲೇ ಕಾರ್ಡ್ ನೋಡಿ.
ಏ ಇಟ್ಕೊಡಪ್ಪ ಕಾಪಿ.
ನಾನೆಲ್ಲ ಪ್ಲೇ ಕಾರ್ಡ್ ಅನ್ನು ಯೂಸ್ ಮಾಡಬೇಡಿ, ಪ್ಲೇ ಕಾರ್ಡ್ ಅನ್ನು ನಾನು ಯೂಸ್ ಮಾಡಬೇಡ ಹೇಳ್ತಾ ಇದ್ದೇನೆ ಮತ್ತೆ.
ಲೂಟಿ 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 ಲೂಟಿ.
ಸಿದ್ದರಾಮಯ್ಯ
ಕಾಂಗ್ರೆಸ್ ಬೇಕು.
ಈಗ ಸದನವನ್ನು ಹತ್ತು ನಿಮಿಷ ಕಾಲ ಮುಂದೂಡಲಾಗಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.